ಭೋವಿ ಅಭಿವೃದ್ಧಿ ನಿಗಮದ ಅಕ್ರಮ ವಿಡಿಯೋ ವಿಚಾರ, ನಿಗಮದಲ್ಲಿನ ಭ್ರಷ್ಟಾಚಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಭ್ರಷ್ಟಾಚಾರದ ಬಗ್ಗೆ ತಿಳಿದುಕೊಂಡು ನಾನು ಮಾತಾಡ್ತೀನಿ ಅಂತ ಬೆಂಗಳೂರಿನಲ್ಲಿ D C M D K Shivakumar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ ಇದು. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರ ಆರೋಪ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. D C M D K Shi ಇದರ ಬಗ್ಗೆ ಸ್ಪಷ್ಟವಾಗಿ ಏನೂ ಕೂಡ ಮಾತಾಡಿಲ್ಲ. ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತಹ ಮಂತ್ರಿಗಳಿದ್ದಾರೆ, ಭೋವಿ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಅವರು ಮಾತನಾಡ್ತಾರೆ ಅಂತ DK Shivakumar ಅವರು ಜಾರಿಕೊಂಡಿದ್ದಾರೆ. ಸುಮ್ಮನೆ ಮತ್ತೆ ಕಾಂಟ್ರವರ್ಸಿ ಯಾಕೆ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಅನ್ನುವಂತಹ ಉದ್ದೇಶ ಇರಬಹುದು.
ಅಕ್ರಮ ಆಗಿದೆ ಅನ್ನುವಂತಹ, ಅಧ್ಯಕ್ಷರೇ ಅಕ್ರಮ ಮಾಡಿದ್ದಾರೆ ಅನ್ನುವಂತಹ ವಿಡಿಯೋಗಳು ಸ್ಟಿಂಗ್ ಆಪರೇಷನ್ ಮೂಲಕ ಬಹಿರಂಗ ಆಗಿದೆ ಸರ್.
ಯಾರು ಭೋವಿ ಅಧ್ಯಕ್ಷ?
ರವಿಕುಮಾರ್ ಸರ್, ರವಿಕುಮಾರ್.
ರವಿಕುಮಾರ್ ಖುದ್ದು ಅವರೇ ಅರವತ್ತು ಪರ್ಸೆಂಟ್
ರವಿಕುಮಾರ್ ಅವರು ಕಮಿಷನ್ ಕೇಳ್ತಿದ್ದಾರೆ ಲ್ಯಾಂಡ್ ಅನ್ನ ಗ್ರಾಂಟ್ ಮಾಡ್ಲಿಕ್ಕೆ.
ಕಮಿಷನ್ ಕೇಳಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಆ ನಮ್ಮ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡಕ್ ಹೇಳ್ತೀನಿ.
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ, ಅಧ್ಯಕ್ಷರೇ ಅಕ್ರಮ ಮಾಡಿದ್ದಾರೆ ಅನ್ನುವಂತಹ ವಿಡಿಯೋಗಳು ಸ್ಟಿಂಗ್ ಆಪರೇಷನ್ ಮೂಲಕ ಬಹಿರಂಗ ಆಗಿದೆ ಸರ್.
ಯಾರು ಭೋವಿ ಅಧ್ಯಕ್ಷ?
ರವಿಕುಮಾರ್ ಸರ್, ರವಿಕುಮಾರ್.
ರವಿಕುಮಾರ್ ಖುದ್ದು ಅವರೇ ಅರವತ್ತು ಪರ್ಸೆಂಟ್
ರವಿಕುಮಾರ್ ಅವರು ಕಮಿಷನ್ ಕೇಳ್ತಿದ್ದಾರೆ ಲ್ಯಾಂಡ್ ಅನ್ನ ಗ್ರಾಂಟ್ ಮಾಡ್ಲಿಕ್ಕೆ.
ಕಮಿಷನ್ ಕೇಳಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಆ ನಮ್ಮ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡಕ್ ಹೇಳ್ತೀನಿ.
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಆಗಿದೆ ಅನ್ನುವಂತಹ, ಅಧ್ಯಕ್ಷರೇ ಅಕ್ರಮ ಮಾಡಿದ್ದಾರೆ ಅನ್ನುವಂತಹ ವಿಡಿಯೋಗಳು ಸ್ಟಿಂಗ್ ಆಪರೇಷನ್ ಮೂಲಕ ಬಹಿರಂಗ ಆಗಿದೆ ಸರ್.
ಯಾರು ಭೋವಿ ಅಧ್ಯಕ್ಷ?
ರವಿಕುಮಾರ್ ಸರ್, ರವಿಕುಮಾರ್.
ರವಿಕುಮಾರ್ ಖುದ್ದು ಅವರೇ ಅರವತ್ತು ಪರ್ಸೆಂಟ್.
ರವಿಕುಮಾರ್ ಅವರು.